ರೆಡಿ ಆತಾಳೆ ಬಾರಿ, ಓದ್ತಾಳೆ. ನೋಡ್ತೀನಿ ರಮ್ಮು. ಲೇ ಸುಮಿ, ಸುಮಿ. ಏನು ರಾಣಿ, ಎಷ್ಟೊತ್ತಿನ ರೆಡಿ ಆಗ್ತೈತ್ಯಾ? ಹಾಂ, ರೆಡಿ ಆಗಿದ್ದೀನಿ ರಾಣಿ. ಹೋಗೋ ಕೆಲಸ ಹಣ್ಣಾಗೆ ಆಗಬೇಕು. ಹ್ಞೂ, ಕಾಯನ್ನು ತಂದಿದ್ದಿ ಅಂದರೆ ಚೆನ್ನಾಗಿರ ನೋಡ್ಕ, ಹಣ್ಣಾಗೆ ಬರಬೇಕು. ಹ್ಞೂ ಅಮ್ಮ, ಇವಳು ನೋಡು ಮಕ ನಂಗೆ ಕಂಡವಳು ಹುಣ್ಸೆಹಣ್ಣು ತಿಂದಂಗೆ. ಹ್ಞೂ, ಹಣ್ಣು ಆಗಲ್ಲಮ್ಮ, ಬರೀ ಕಾಯೆ. ಹ್ಞೂ, ಜಾಗ ಇಲ್ಲ ಇಲ್ಲಿ, ಜಾಗನೇ ಇಲ್ಲ, ಹಣ್ಣೇ ಮಾಡ್ಕೊಂಬರ್ಬೇಕು. ಮಾತಾಡಿ, ಅದಕ್ಕೆ ಹಂಗಿದ್ಯಾ? ಲೇ ತಿವಿಯ ಒಂದು ಹೇಳ್ತೀನಿ, ಮಾತಾಡು. ಅದಕ್ಕೆ ಹಂಗಿದ್ಯಾ? ಇನ್ನೂ ಒಂದು ತಿವಿ ಎಕ್ಕತ್ತು ಮೂತು ಕೇಳಕ್ ಬಿಲ್ಲಿ. ನೋಡ, ನಾವು ಹೇಳ್ದಂಗೆ ಕೇಳ್ದೋ ಈ ಮನೆಗೆ ನಿಂಗೆ ಜಾಗ ಇಲ್ಲ ಅಂತಂದ್ರೆ ಜಾಗ ಇಲ್ಲ ನೋಡ್ಕ. ಅತ್ತೆ, ಅದು ನಮ್ಮ ಅಣ್ಣ ಸೀತಾಕ್ಕೋಸ್ಕರ ಪ್ರಾಣ ಇಟ್ಕೊಂಡು ಕಾಯ್ಕೊಂಡವನತ್ತೆ. ರಾಣಿನ ಮದುವೆ ಆಗು ಅಂದ್ರೆ ಹೆಂಗಾಗ್ತಾನತ್ತೆ? ನಮ್ಮ ಅಮ್ಮನ ಮಾತೇ ಕೇಳಲ್ಲ, ಇನ್ನು ನನ್ನ ಮಾತು ಕೇಳ್ತಾನಾ? ಲೇ, ಅದೆಲ್ಲ ಕತೆ ನನಗೆ ತಿಳಿದು. ಅಣ್ಣ ಆಗ್ಬೇಕು, ನಿಮ್ಮ ಅಣ್ಣ ರಾಣಿನ ಮದುವೆ ಆಗಕ್ಕ ಒಪ್ಕೊಬೇಕು. ಮಗುನ 2 ದಿವಸ ಇಲ್ಲಿ ಕರ್ಕೊಂಬರ್ತೀನತ್ತೆ. ಬೇಕಾಗಿಲ್ಲ ಬೇಕಾಗಿಲ್ಲ, ಗಂಡು ಮಗು ಯಾರಾಗಿದ್ರೆ ಈ ಮನೆಗೆ ಇರ್ಲಿ ಮಗು, ಇಲ್ಲ ಅಂದ್ರೆ ಬೇಡ ಬೇಡ, ಅಲ್ಲೇ ಬಿದ್ದಿರ್ಲಿ ಬಿಡು, ನೋಡ್ಕೊಂತವ್ರಲ್ಲ ಅವರು, ಅಲ್ಲೇ ಬಿದ್ದಿರ್ಲಿ ಬಿಡು, ಕರ್ಕೊಂಬರ್ಬೇಡ ಅವಳನ್ನ. ಅದೊಂದು ಓಟ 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 ಅಂತ ಇರ್ತದೆ, ಹೋಗೆ. ಸರತ್ತೆ, ಕೇಳು ನಿಮ್ಮ ಅಣ್ಣನ. ಹ್ಞೂ ಕೇಳು, ಕೇಳ್ಬಿಟ್ಟು ಅಣ್ಣ ಮಾಡ್ಕೊಂಬ. ಕಾಯಾಗಂಗಿದ್ರೆ ಬರೇ ಬೇಡ, ಅಲ್ಲೇ ಇದ್ಬಿಡು.
ಸುಮಿ,
ಯಾಕೋ?
ಸುಮಿ, ಎಲ್ಲಿಗೆ ಹೋಗ್ತಾ ಇದೀಯ? ಹೊಸ ಬಟ್ಟೆಗೆ ಹಾಕೊಂಬಿಟ್ಟಿದ್ಯಾ?
ಏಯ್, ಅವಳು ಊರ್ ಕೊಟ್ಟವಳು.
ಯಾಕ ನಾನೇನ್ರ ಕೂರ್ಕೋಬೇಕು? ಹ್ಞೂ, ಹೋಗಂಗಿಲ್ಲ, ನಾನೇನ್ರ ಇಲ್ಲೇ ಇರ್ಬೇಕು. ಏ ನಡಿ ಹೊಳ್ಕ, ಎಲ್ಲೂ ಹೋಗ್ಕೊಡ್ ನೀನು.
ಲೇ, ರಾಮನ್ಕ ರಾಣಿನ ಕೊಟ್ಟು ಮದುವೆ ಮಾಡ್ಬೇಕು, ಅದಕ್ಕೆ ಕೇಳ್ಕೊಂಬ ಹೋಗೋದು ಕಳಿಸ್ತಾ ಇದ್ದೀನಿ.
ನೀನೊಬ್ಳು ಗೂಬೆ. ರಾಮನ್ಗ ಸೀತೆನ ಕೊಟ್ಟು ಮದುವೆ ಮಾಡೋದು, ರಾಣಿನ್ ಕೊಟ್ಟಲ್ಲ ಮದುವೆ ಮಾಡೋದು. ರಾಮನಂತೂ ಯಾವಾಗ್ಲೂ ಸೀತೆನೆ.
ಲೇ, ಆ ಕಾಲ ಹೋಯ್ತು, ಈ ಕಾಲದಾಗ ರಾಮನ್ಕ ರಾಣಿನೇ ಕೊಡೋದು. ಲೇ ಅಣ್ಣಯ್ಯ, ನನ್ ಮದ್ವೆ ಆಗ್ತೀರ ಹಂಗೆ ಇರ್ಲಿನಾ? ನನ್ನ ಜೊತೆಗಾರೆಲ್ಲ ಮದ್ವೆ ಆಗ್ಲಿ, ನನ್ನ ಮಗುನ ಎತ್ಕೊಂಬತ್ತವ್ರೆ.
ನೀನು ಹೋಗಿ ಎತ್ಕೊಬಾಗೆ ಮಗುನ, ಯಾರು ಬೇಡ ಅಂತ ಹೇಳಿದ್ರು?
ಮದ್ವೆ ಮಾಡ್ಕೊಬೇಕು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನೀನು ಬಾಯಿ ಮುಚ್ಕೊಂಡಿರಲೇ.
ಲೇ, ಅದೆಲ್ಲ ಆಗಲ್ಲ, ನಾನು ಏನ್ರ ನಾನು ಕಳ್ಸಲ್ಲ. ಹ್ಞೂ, ನನ್ನ ಮಗಳನ್ನೂ ಕಳ್ಸ್ಬಿಟ್ರೆ ಅಲ್ಲ, ಇರೋದು ಒಬ್ಬ ಮಗಳು ಇಲ್ಲಿ ಇರ್ಲಿ ಅಂತೀರಾ?
ಬಾಯಿ ಮುಚ್ಕೊಂಡಿರ್ಬೇಕು ನೀನು.
ಬಾಯಿನೂ ಮುಚ್ಚಲ್ಲ, ಕೈಯಿನೂ ಮುಚ್ಚಲ್ಲ, ಕಾಲೂ ಮುಚ್ಚಲ್ಲ. ಮಲ್ಲಿಗೆ ಹೂವಿನಂತ ಅಂದ ನಿನ್ನಲ್ಲಿ, ಮಲ್ಲಿಗೆ ಹೂವಿನಂತ ಅಂದ ನಿನ್ನಲ್ಲಿ. ಬಾ ಬಾ ಬಾ, ಕುಟ್ರಾಗ ಹೋಗೋಣ. ಹ್ಞೂ, ನಾನು ಇಲ್ಲಿರಲ್ಲಮ್ಮ ನೀನಿಲ್ಲ ಅಂತಂದ್ರೆ. ಇವರು ಉಪ್ಪು ಹಾಕಿದ್ರೆ ಖಾರ ಹಾಕಲ್ಲ, ಖಾರ ಹಾಕಿದ್ರೆ ಉಪ್ಪು ಹಾಕಲ್ಲ. ಹ್ಞೂ, ಚೆನ್ನಾಗಿ ಮಾಡಲ್ಲ ಅಡ್ಗೆಗಳು. ನಾನು ಬರ್ತೀನಿ ನಡಿ, ನೀನು ಎಲ್ಲಿರ್ತೀಯ ನಾನು ಅಲ್ಲಿರ್ತೀನಿ. ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ.
ಏಯ್, ಅವಳು ಹೋತಾಳ, ನೀನು ಬಾಯಿ ಮುಚ್ಕೊಂಡು ಬಿದ್ದಿರ ಬಸ್ಕೋತಾಳ ಅವಳು.
ನೀನು ಬಾಯಿ ಮುಚ್ಕೊಂಡು ಬಿದ್ದೀರ, ಮಾತಾಡಿದ್ಯ ಅಂದ್ರೆ ಬೀಳ್ತಾವೆ ಏಟ್ಗಳು. ಹ್ಞೂ.
ಬೀಳ್ತವೆ ಏಟಗಳು ನಿಂಕ. ಆಲೂಗಡ್ಡೆ ಆಗ್ಯಕ್ ಬರ್ತಾರೆ, ತೋಟದ ಹತ್ರಕ್ಕೆ ಹೋಗ್ಬೇಕು.
ಅಲ್ಲ, ಆಲೂಗಡ್ಡೆ ಕೂಲರೆಲ್ಲ ಬರ್ತಾರೆ, ತೋಟದ ಏನೋ ಕೆಲಸ ನೋಡೋಣ, ಸುಮ್ಮನೆ ಇಲ್ಲೇ ಇರಲಿ ಅನ್ನೋದು ಜ್ಞಾನ ನಿಂಗೆ ಇಲ್ಲ. ಊರ್ ಕಳಿಸ್ತಾಳೆ ಊರ್ಕ ಇವಳ. ಹ್ಞೂ, ತುರಾಮಣಿನ್ ಕೊಟ್ಟ ರಾಮನ್ಗೆ ಮದುವೆ ಮಾಡ್ತಾಳಂತೆ. ಆ ರಾಮನ್ ಸೀತೆ ಮದುವೆ ಆಗೋದು, ಈ ತುರಾಮಣಿನಲ್ಲ.
ನೋಡ್ದಮ್ಮ, ಅಣ್ಣ ಹೆಂಗೆಲ್ಲ ಮಾತಾಡ್ತಾನೆ.
ನನ್ನ ಅಣ್ಣ ತುರಮಣಿ ತುರಮಣಿ ಅಂತ ನನ್ನನ್ನ. ಐ ನಡಿಯ ಸಾಕತ್ಕ ನಡಿಯೋ.
ನಾನು ಹೋಗಲ್ಲ ಅಂದರೆ ಹೋಗಲ್ಲ. ನನ್ನ ಹೆಂಡತಿ ಎಲ್ಲಿರ್ತಾಳೋ ನಾನು ಅಲ್ಲೇ ಇರೋದು. ಬಾ ಹೋಗೋಣ ಬಾ. ಹೂವು ಎಲ್ಲ ಮುಟ್ಕೊಂಡಿಲ್ಲ ನೀನು?
ಇಲ್ಲ.
ಬಾ ಬಾ, ಹೋತ ಗಾಡಿನಾಗ ತಕೊಡ್ತೀನಿ, ಮುಟ್ಕೊಂಡಿಯ ಬಾ. ಬಾರೇ ಸುಮಿ.
ಏಯ್, ಹೋಗಿದ್ ಕೆಲಸ ಕಾಯ ಮಾಡ್ಕೊಂಬರ್ಬೇಕು.
ಕಾಯಿನೂ ಇಲ್ಲ, ದ್ವಾರನೂ ಇಲ್ಲ, ಹಣ್ಣು ಇಲ್ಲ. ಬಾಯಿ ಮುಚ್ಕೊಂಡು ಬಿತ್ತಿರ್ಬೇಕು ಇಬ್ರು. ಏ ಬಾ ನೀನು, ನೀನು ಅಲ್ಲೇ ಇದ್ರೆ ಅವ್ರಿನ್ನ ತಲ್ಕಾಯಿ ತಿಂತಾರೆ, ಬಾ.
ಅಮ್ಮ, ಇದಾಗ್ದಿದ್ ಕೆಲಸ. ಅಣ್ಣೇ ಸಪೋರ್ಟ್ ಮಾಡ್ತಾ ಇಲ್ಲ ಅಂತಂದ್ರೆ ನಾನು ರಾಮನ್ ಮದ್ವೆ ಆಗ್ತಾನೇನಮ್ಮ? ನೋಡ, ಬಾಯಿ ಮುಚ್ಕೊಂಡಿರ್ಬೇಕು. ಅವಳು ಅವ್ರ ಅಣ್ಣನ ಒಪ್ಪಿಸ್ಕೊಂಡು ಕರ್ಕೊಂಬಂದ್ರೆ ಸರಿ, ಇಲ್ಲ ಅಂತಂದ್ರೆ ಅವಳಿ ಮನೆಗೆ ಬರೋದೇ ಬೇಕಾಗಿಲ್ಲ. ಒಪ್ಪಿಸ್ತಾಳಂತೀಯ? ಗಂಡ ಮನೆ ಬೇಕು ಅಂತಂದ್ರೆ ಒಪ್ಸಬೇಕು. ಏನಮ್ಮ, ನಂಗೆ ಅನುಮಾನ, ಅವನು ಒಪ್ಪಲ್ಲ. ಒಪ್ತಾನೆ ಸುಮ್ಮನೆ ರೇ, ತಂಗಿ ಬಾಳ ಹಾಳಾಗ್ತದಂದ್ರೆ ಯಾರ ತಾನೇ ಸುಮ್ಮನೆ ಇರ್ತಾರೆ? ಒಪ್ತಾನೆ ಸುಮ್ಮನೆ ಇರು. ರಾಮನ್ನ ಮದುವೆ ಆಗ್ಬಿಟ್ಟು ನಾನು ಅವನ ಜೊತೆ ಗಾಡಿನಾಗ ಬರ್ತಾ ಇದ್ರೆ ನಮ್ಮೂರಾಗ ಎಲ್ಲರೂ ಒಟ್ಟೆ ಉರ್ಕೊಂಬಿಡ್ತಾರೆ. ಹ್ಞೂ, ಹಂಗೆ ಬೆಂಕಿ ಇಕ್ಕೊಂಬಿಡ್ತಾರೆ. ಅವನದು ನಂದು ಜೋಡಿ ಅಷ್ಟು ಚೆನ್ನಾಗಿರ್ತದೆ. ಹ್ಞೂ.
ಟವಲ್ಗಳು ಬೇಕೇನಮ್ಮ ಟವಲ್ಗಳು? ಟವಲ್ಗಳು ಬೇಕೇನಮ್ಮ ಟವಲ್ಗಳು?
ವಾ, ಮನೆಕಿನ್ನ ಚೆನ್ನಾಗಿದ್ದಂಗವೆ ಟವಲ್ಗಳು. ಬಾ ಇಲ್ಲಿಗೆ ಬಾಪ, ಇಲ್ಲಿಗೆ ಬಾಪ.
ಏ ಇಲ್ಲಿಗೆ ಬಾಮ್ಮ, ಈ ಕಡೆ ಮನೆಗಳವರೆಲ್ಲ ಬರ್ತಾರೆ, ಬಾಬಾ.
ಎಷ್ಟಪ್ಪ ಟವಲು?
100 ರೂಪಾಯಿಗೆ ಎರಡಮ್ಮ.
ಓಹೋ, 100 ರೂಪಾಯಿ ಎರಡು. ಮನೆ ಯಾರೋ ಬಂದಿದ್ರು. ಹ್ಞೂ, 100 ರೂಪಾಯಿಗೆ ಆರು ಕೊಟ್ರು.
100 ರೂಪಾಯಿಗೆ ಆರು ಕೊಟ್ಟರು.
ಹ್ಞೂ, ನಾವು ಎಷ್ಟೇ ಟವಲ್ಗಳು? ಹ್ಞೂ, ದಿನಾಲು ಬರ್ತಾಳೆ.
100 ರೂಪಾಯಿಗೆ ಮೂರಮ್ಮ.
ಏನಲೇ ಲೇ, ನಾನು ಕಿತ್ತಾಕ್ ಮಕ್ಕಷ್ಟು ಬೆಂಕಿಕ್ಕ ಅಲ್ಲ, ಇವಾಗ ನಂಗೆ 100 ರೂಪಾಯಿಗೆ ಎರಡು ಅಂತ ಹೇಳ್ಬಿಟ್ಟು ಅವಳಿಗೆ 100 ರೂಪಾಯಿಗೆ ಮೂರು ಅಂತ ಹೇಳ್ತಾ ಇದೆಯಾ? ಬಲ್ ನನ್ನ ಮಗನ್ ಬಿಡು, ಒಂದ್ ಜಾಗದಾಗ ಎರಡು ವ್ಯಾಪಾರ ಮಾಡ್ತೀಯ ನೀನು?
ಮಾ ಹಂಗಲ್ಲಮ್ಮ, ಮರ್ತೋಗ್ಬಿಟ್ನೆ, ಅದಕ್ಕೆ 100 ರೂಪಾಯಿಗೆ ಮೂರು. ಎತ್ಕೊಮ್ಮ ಎತ್ಕೊಮ್ಮ, ಎಷ್ಟು ಬೇಕು ಅಷ್ಟು ಎತ್ಕೊಮ್ಮ.
ಹ್ಮ್, ಬಲ್ಗಲಿ ನನ್ನ ಮಗನ್ ಬಿಡು. ಸೈಲೆಂಟು ಸಿಸ್ಟರು. ಬಾ ಫಾತಿಮಾ. ಹ್ಞೂ, ಟವಲ್ಗೂ ಬಂದಿದೆ, ಚೆನ್ನಾಗಿದೆ ಟವಲ್ಗೂ.
ತಕೊಳ್ರಮ್ಮ ತಕೊಳ್ರಮ್ಮ, 100 ರೂಪಾಯಿಗೆ ಮೂರು, 100 ರೂಪಾಯಿಗೆ ಮೂರು, ಯಾವನ ತಕೊಳ್ರಿ.
ಹ್ಞೂ, ನಮ್ದಕ್ಕೂ ಮನೆ ಹತ್ರ ಬನ್ನಿ. ಬಾ, ಕರೆಕ್ಟಾಗಿ ಇಲ್ಲಿ ವ್ಯಾಪಾರ ಮಾಡ್ಬಿಟ್ಟು ಇಲ್ಲಿ ನನ್ಗೆ ಕೊಟ್ಬಿಟ್ಟು ಹೋಗು. ಯಾರ ಮನೆ ಹತ್ರಕನ ಹೋಗು, ನಮ್ಗೇನಾಗ್ಬೇಕು?
ತಕಮ್ಮ, 200 ರೂಪಾಯಿಗೆ ಆರು ಬರ್ತವೆ, ಎತ್ಕೊಮ್ಮ.
ನಾವು ನಮ್ಕೊಂದು ಮೂರು ಕೊಡೋಣ. ನಮ್ದಕ್ಕೂ ಒಂದು ಮೂರು ಕೊಡಿ.
ಅವರೆಲ್ಲ ಮೂರು ಮೂರು ತಕಂತವ್ರು, ನೀನು ಎಷ್ಟು ತಕಂತೀಯಮ್ಮ?
ಹಾ, ನಂಗೆ ಇಷ್ಟ ಬಂದಷ್ಟು. ಹ್ಞೂ, ನಾನು ವ್ಯಾಪಾರ ಮಾಡೋವರೆಗೂ ನೀನು ಇಲ್ಲಿಂದ ಕದ್ಲು ಕೊಡ್ತು ಅಷ್ಟೇ. ಅಯ್ಯೋ ಅಣ್ಣ, ನಮ್ದಕ್ಕೂ ಮನೆ ಹತ್ರ ಬನ್ನಿ. ಹ್ಞೂ, ಅಲ್ಲಿದ್ದು ವ್ಯಾಪಾರ ಮುಗಿಸ್ಕೊಂಡು ಇಲ್ಲಿಗೆ ಬರೋರಂತೆ. ಬೇಕಾಗಿಲ್ಲ ಬೇಕಾಗಿಲ್ಲಪ್ಪ, ನೀನಾಗನ ಅಲ್ಲಿಗೆ ಹೋಗಿದ್ದೆ ಅಂದ್ರೆ ಅಷ್ಟೇನಾ. ನಾನು ವ್ಯಾಪಾರ ಮಾಡಿ ತಗೊಂಡಿದ್ದಾದ್ಮೇಲೆ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು ನೀನು.
ಹ್ಞೂ ತಕಮ್ಮ. ಅಯ್ಯೋ ಒಳ್ಳೆ ಖಾತೆ ಆಯ್ತು ಅಮ್ಮಂದು.
ಎಷ್ಟು ಒಂದೊಂದು ಟವಲು?
ಹೇಳದ್ನಲ್ಲ 100 ರೂಪಾಯಿಗೆ ಮೂರು ಅಂತ, ಎತ್ಕೋ.
100 ರೂಪಾಯಿಗೆ ಮೂರು, ಅದಂಗೆ?
100 ರೂಪಾಯಿಗೆ ಮೂರು ಟವಲ್ ಕೊಡ್ತಾ ಇದ್ದೀನಮ್ಮ, ಎತ್ಕಮ್ಮ. ಆ ಕಡೆ ಮನೆಗಳವರೆಲ್ಲ ತಕಂತಾರೆ, ನಾನು ಹೋಗ್ಬೇಕು. ನಿನ್ನ ಹತ್ರ ಅರಿಕತೆ ಮಾಡ್ಕೊಂಡಿರೋಕ್ಕಾಗಲ್ಲ ನಾನು.
ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಹ್ಞೂ, ನಮ್ಮ ಮನೆ ಹತ್ರಕ್ಕೆ ಫಸ್ಟ್ ಬಂದಿರೋದು ನೀನು. ಇಲ್ಲಿ ವ್ಯಾಪಾರ ಮುಗಿಸಿ ಆಮೇಲೆ ಬೇರೆಯವ್ರ ಮನೆಗಳ ಹತ್ರಕ್ಕೆ ಹೋಗು. ನಾವು ಬಿರಿ ಬಿರಿ ವ್ಯಾಪಾರ ಮಾಡೋಣ. ಲೇ, ನಮ್ಮ ಮನೆ ಹತ್ರ ಕರ್ಕೊಂಬರ್ರಿ ಈ ಅಪ್ಪನ್ನ.
ಅವ್ರದ್ದಕ್ಕೂ ಇನ್ನೂ ಮುಗ್ದಿಲ್ವಂತೆ. ಓಹೋ, ಜಲ್ದಿ ಇನ್ನ ವ್ಯಾಪಾರ ಮಾಡಿಲ್ಲೇನೋ? ಲೇ, ಮುಗಿತಾನೆ ವ್ಯಾಪಾರ? ಜಾಗ್ವಾರ್ ಜಲ್ಜಿ ನನ್ನ ಹೆಸರು. ಅಯ್ಯೋ, ಯಾವ ಜಾನುವಾರೋ ಯಾವ ಜಾನುವಾರೋ, ಹ್ಞೂ ಯಾವ್ದೋ ಒಂದು. ಅದ್ ನೀನೇ ಇಕ್ಕ, ನಾನು ಜಲ್ಜಿ ಅಂತಾನೆ ಕೂಗ್ತೀನಿ. ನನ್ನ ಹೆಸರು ಜಾಗ್ವಾರ್ ಜಲ್ಜಿ ಅಷ್ಟೇ.
ಅಯ್ಯೋ, ಈ ಅಮ್ಮಂದೊಂದಲ್ಲಪ್ಪ ಕಾಟ. ಮೋ ಎತ್ಕೊಮ್ಮ, 150 ರೂಪಾಯಿಗ ನಾಲ್ಕು ಕೊಡ್ತೀನಿ, ಎತ್ಕೊಮ್ಮ. ಎಲ್ಲನ ಬದುಕೋ ಹೋಗಮ್ಮ.
ಲೇ, ನಿನ್ನಿಂದ ನಾನು ಬದುಕಬೇಕಾಗಿಲ್ಲ ಲೇ. ನನ್ಗೆ ಹೆಂಗೆ ಬದುಕಬೇಕು ಅಂತ ತಿಳಿದು. ನಾನು ನಿಂಗೆ ದುಡ್ಡು ಕೊಟ್ಟು ವ್ಯಾಪಾರ ಮಾಡಿದ್ರೆ ನಿನ್ಗೆ ವ್ಯಾಪಾರ. ಹ್ಞೂ, ನಾನು ಕೊಡೋ ದುಡ್ಡಾಗ ನೀನು ಜೀವನ ಮಾಡಬೇಕು. ನೀನು ಕೊಡೋ ದುಡ್ಡಾಗ ನಾನೆಲ್ಲ ಜೀವನ ಮಾಡೋದು. ಹ್ಞೂ, ನೀನು ಕೂಡ ನಾಲ್ಕು ಪೇಲ್ಕೆಕ ನಾನು ಜೀವನ ಮಾಡ್ಬೇಕಂತೆ. ಓಹೋ, ಎತ್ತಲೇ ಎತ್ತ ನೀನು, ಕಂಡಿದ್ದೀನಿ.
ಅಮ್ಮ ತಾಯಿ, ಎಲ್ಲನ ಹೋಗ್ಕೊಂಡು ಅವ್ರು ವ್ಯಾಪಾರ ಮಾಡ್ತಾರಂತ. ನೀನು ಎತ್ಕೋ ಎತ್ಕೋ, ನಾಲ್ಕು ಟವಲ್ಗೆ ಎತ್ಕೋ.
ನಾನು ಈ ಸದ್ಯಕ್ಕೆ ವ್ಯಾಪಾರ ಮಾಡ್ತಾ ಇದ್ದೀನಿ. ಬಾಯಿ ಮುಚ್ಕೊಂಡು ನಾನು ಕೇಳಿದ್ದಕ್ಕೆ ಅಷ್ಟು ಕೇಳು.
ಹೇಳಮ್ಮ, ನೀನೊಂದು ರೇಟ್ ಹೇಳು.
100 ರೂಪಾಯಿ ಕಾರ್ ಮಾಡ್ಕೊಂಡು ಕೊಡ್ತೀಯಾ? ಕೊಡ್ತೀಯಾ, ಕೊಡಲ್ಲ?
ಇಲ್ಲಮ್ಮ, ಕೊಡಲ್ಲ. ನಡೀರಮ್ಮ, ಎಲ್ಲಮ್ಮ ನಿಮ್ಮ ಮನೆಗಳಿರೋದ, ನಡೀರಿ.
ಲೇ, ನಂದು ವ್ಯಾಪಾರನೇ ಮುಗ್ದಿಲ್ಲ, ಆವಾಗ ಎಲ್ಲಿ ಗೊತ್ತಿದ್ಯಾ ನೀನು? ಎಲ್ಲಿ ಹೋಗ್ತಾ ಇದ್ಯಾ? ಅಯ್ಯೋ ಭಯ್ಯ, ಅವ್ರದ್ದಕ್ಕೂ ವ್ಯಾಪಾರ ಮಾಡಲ್ಲ, ಬನ್ನಿ ನಮ್ದಕ್ಕೂ ಮನೆ ಹತ್ರ ಬನ್ನಿ ಭಯ್ಯ. ಲೇ, ನೀನಕ್ಕೆ ಯಾಕೆ, ನೀನಕ್ಕೆ ಯಾಕೆ ನಾನು ವ್ಯಾಪಾರ ಮಾಡ್ತೀನೋ ಬಿಡ್ತೀನೋ ನಿನಗೆ ಯಾಕೆ ಹೇಳೋ? ನಿನ್ನ ಮನೆ ಹತ್ರಕ್ಕೆ ಬಂದವ ನಾನು, ನನ್ನ ಮನೆ ಹತ್ರಕ್ಕೆ ಬಂದಿರೋದು. ನಾನು ಎಷ್ಟೊತ್ಕನ ವ್ಯಾಪಾರ ಮಾಡ್ತೀನಿ, ನನಗೆ ಏನನ ಮಾಡ್ಕೊಂತೀನಿ. ನಿನ್ಗೆ ಯಾಕೆ? ನಿನ್ನ ಕೆಲಸ ನೀನು ಎಷ್ಟು ಅಷ್ಟು ನೋಡ್ಕೊಬೇಕು. ಲೈ, ವ್ಯಾಪಾರ ಮಾಡಂಗಿದ್ರೆ ಮಾಡು, ಇಲ್ಲ ಅಂತಂದ್ರೆ ತಿಕ್ಕಂಸ್ಕೊಂಡು ಒಳಕ್ಕೆ ಹೋಗು. ಮಾತಾಡಿದ್ದೆ ಅಂದ್ರೆ ಬಡ್ದು ಬಾಯಕ್ ಹಾಕ್ಬಿಡ್ತೀನಿ ನೋಡ್ಕ. ಲೇ, ಎಷ್ಟು ನಿಂಕ, ಎಷ್ಟು ನಿಂಕ ದಿಮಾಕು? ಹಾಂ, ನಮ್ಮ ಮನೆಗೆ ಹತ್ರಕ್ಕೆ ಬಂದು ನನಗೆ ಇರೋ ಪಕ್ತಿಯಾ? ನನ್ನ ಮನೆ ಹತ್ರಕ್ಕೆ ಇವ್ನು ಟವಲ್ಗೆ ಮಾರೋನ್ ಬಂದಿರೋದು. ಹ್ಞೂ, ಹೌದು, ವ್ಯಾಪಾರ ಮಾಡಪ್ಪ, ಮಾಡು ವ್ಯಾಪಾರ.
ಥೋ ತೀರಿಕೆ, ಒಳ್ಳೆ ಕತೆ ಆಗೋಯ್ತಲ್ಲಪ್ಪ. ಈ ಅಮ್ಮನ ವ್ಯಾಪಾರ ಮಾಡು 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 ಅಂತಂದರೆ ನಾನು ಎಲ್ಲಿ ಹೇಳಿದ್ದೀನಲ್ಲ 150 ರೂಪಾಯಿಗೆ ನಾಲ್ಕು ಕೊಡ್ತೀನಮ್ಮ ಅಂತ. 100 ರೂಪಾಯಿಗೆ ಆರು ಕೊಡು ಅಂತಂದರೆ ನಾನು ಎಲ್ಲಿ ಹೋಗ್ಲಿ ಹೇಳು? ಹೇಳಿದ್ದೀನಲ್ಲಮ್ಮ 100 ರೂಪಾಯಿಗೆ ಮೂರು ಕೊಡ್ತೀನಿ ಅಂತ, ಅಷ್ಟೇ ಲಾಸ್ಟು. ನಿಂಗೆ ಬೇಕಾದರೆ ತಕೋ, ಬೇಡ ಅಂದರೆ ಬಿಡು.
ಅದೆಲ್ಲ ಆಗಲ್ಲ, 100 ರೂಪಾಯಿಗೆ ಆರು ಬೇಕು.
ಆಗಲ್ಲಮ್ಮ, ನಾನು ಕೊಡಲ್ಲ.
ನಾವು ನಡೆಯೋಣ ನಡೆಯೋಣ ನಮ್ಮ ಮನೆಗಳ ಹತ್ರಕ್ಕ. ಲಕ್ಷ್ಮೀದು ಅಕ್ಕ, ನಿಮ್ದು ಯಾಕೆ ಹಿಂಗ್ ನಿಂತಿದ್ದೀರಾ? ಅಮ್ಮ, ನೀವೆಲ್ಲ ವ್ಯಾಪಾರ ಮಾಡ್ರಿ. ಹ್ಞೂ, ವ್ಯಾಪಾರ ಮಾಡ್ರಿ. ನಿಮ್ದೆಲ್ಲ ವ್ಯಾಪಾರ ಮುಗಿದ್ಮೇಲೆ ನಾನು ಆಮೇಲೆ ತಕೊಂತೀನಿ. ನೋಡಪ್ಪ, 100 ರೂಪಾಯಿಗೆ ಆರು ಕೊಡ್ತೀಯಾ?
ಇಲ್ಲಮ್ಮ, ಕೊಡಲ್ಲ. ಈ ರೇಟಿಗೆ ನಾನು ಕೊಡಲ್ಲ. ನನಗೇನು ಗಿಟ್ಟಲ್ಲ. ನಡಿ ಹಿಂದಕ್ಕೆ, ನಾನು ಗಾಡಿ ತಳ್ಕೊಂಡು ಹೋಗ್ಬೇಕು.
ನನಗೆ 100 ರೂಪಾಯಿಗೆ ಆರು ಟವಲ್ ಕೊಡಂಗಿದ್ರೆ ಇಲ್ಲಿಂದ ಜಾಗ ಖಾಲಿ ಮಾಡು. ಇಲ್ಲ ಅಂತಂದ್ರೆ ನಾನು ಇಲ್ಲಿಂದ ನಿನ್ನನ್ನು ಬಿಡಲ್ಲ. ನಾವು ಎರಡು ಗೂಬಿಲ್ ಹಾಕಣ, ಹೇಳ್ತೀನಿ ಸರಿಯಾಗಿ. ಯಾವನೇ ಯಾವನ ಈ ಜಾಗ್ವಾರ್ ಜಲ್ಜಿ ಮುಟ್ಟೋನ? ಯಾವನ್ ಕದೆ ತಾಕತ್ತ? ಯಾವನು ಇಲ್ಲಲೇ ಈ ಊರಾಗೋ ನನ್ನನ್ನು ಮುಟ್ಟೋನು. ಅಯ್ಯೋ ಅಲ್ಲಕ್ಕೋ, ಇವಳ್ದಕ್ಕೂ ಮಕ್ಕು ಬೆಂಕಿ ಹಾಕು. ಹ್ಞೂ, ಸೈಲೆಂಟು ಸಿಸ್ಟರು, ಇವಳ್ದಕ್ಕೂ ಸರಿಯಾಗಿ ಪೂಜೆ ಮಾಡ್ಬೇಕಲ್ಲ ನಮ್ದಕ್ಕೂ. ಹಾ ಲೇ, ಈಗ ನಿಂತ್ಕೊಳ್ಳೆ ಅಲ್ಲ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ. ಈ ಜಾಗ್ವಾರ್ ಜಲ್ದಿ ಹತ್ರ ಮಾತಾಡಿದ್ವಿ ಅಂದ್ರೆ ಚೆನ್ನಾಗಿಲ್ಲ ನೋಡ್ಕ. ಏಯ್, ಇಲ್ಲಿ ಯಾರು ನಿಂತಿರೋದು? ಲಯಂದು ಪಾತಿಮಾ, ಲಯಂದು ಪಾತಿಮಾ ಹತ್ರ ಜಾಸ್ತಿಗೂ ಮಾತಾಡಿದ್ವಿ ಅಂದ್ರೆ ಬೀಳುತ್ತೆ ಏಟ. ಮಾತಾಡೆ, ಮಾತಾಡಿ, ಇವಾಗ ಮಾತಾಡೆ.
ಲೇ ಅಮ್ಮ ತಾಯಿಗಿಲ್ರ, ಮಳೆ ಏನೋ ಬರಂಗೈತೆ, ನೀವು ವ್ಯಾಪಾರ ಮಾಡ್ರಮ್ಮ. ಏನು ವ್ಯಾಪಾರ ಮಾಡಕ್ ಬಂದಿದ್ದೀರಾ ಇಲ್ಲ ಜಗಳ ಆಡ್ಕೊಂಡು ನಿಂತ್ಕೊಳಕ್ ಬಂದಿದ್ದೀರಾ? ಅಯ್ಯ ಭಗವಂತ.
ಬಾವು, ಅಲ್ಲಿ ಬಾಯಿ ಮುಚ್ಕೊಂಡು ನಿಂತ್ಕೊಬೇಕು ನೀನು. ಹಾ, ವ್ಯಾಪಾರ ಮಾಡೋರು ನಾವು, ನೀನು ನಿಂತ್ಕೊಳ್ಳಿ ಬಾಯಿ ಮುಚ್ಕೊಂಡು. ಏನೇ ಏನು ಹೇಳಿ ನಿಂತು? ಯಾವಳ ಜಲ್ಜೆ, ನಿಂಗೆ ಮಾಡಕ್ಕೇನು ಕೆಲಸ ಇಲ್ಲೇನೆ? ಯಾವಾಗ ನೋಡು ಕಾಲ್ ಕೆರ್ಕೊಂಡು ನಿಂತ್ಕೊಂಡಿರ್ತೀಯಾ? ಲೇ, ನಿಂಕ್ಯಾಕೆ ನಿಂಕ್ಯಾಕ? ನಮ್ಮ ಮನೆ ಹತ್ರಕ್ಕೆ ಅವ್ನು ಫಸ್ಟ್ ಬಂದಿರೋದು. ನಾನು ವ್ಯಾಪಾರ ಮಾಡ್ತೀನಿ, ನೀನಕ್ಕೆ ಯಾಕ? ಬಾಯಿ ಮುಚ್ಕೊಂಡಿರ್ಬೇಕು ನೀನು, ನಾನು ವ್ಯಾಪಾರ ಮಾಡೋರ್ಕುನು. ಲೇ ಲೇ ಪಾತಿಮಾ, ರಾಮನ್ ಬರ್ತಾವನ್, ರಾಮನ್ ಬರ್ತಾವನೆ. ಏ ರಾಮಂದಕ್ಕೂ ಭಯ ಬರ್ತಾ ಇದೆ. ಸೈಲೆಂಟ್ ಸಿಸ್ಟರು, ನಾವು ಯಾವುದೋ ಒಂದು ರೇಟ್ ಮಾಡ್ಕೊಂಡು ನಮ್ಗೆ ಕೊಡೋಣ.
ಓ, ಏನ್ರಮ್ಮ ಹೆಂಗ್ಸ್ರೆಲ್ಲ ನಿಂತ್ಕೊಂಬಿಟ್ಟಿದ್ದೀರಿ?
ಅಣ್ಣ, ಟವಲ್ಗೆ ಬಂದಿದ್ವಾ, ತಕೊಳ್ಳೋಣ ಅಂತಣ್ಣ.
ಹೌದಾ, ತಗೊಳ್ರಮ್ಮ ತಗೊಳ್ರಿ.
ಈ ಜಲ್ಜಕ್ಕೂ ಯಾಕೆ ರಾಮಂದು ಅನ್ನ ನೋಡಿದ್ರೆ ಹಿಂಗಕ್ಕೂ ಆಡ್ತೆ ಅದು ಹಂಗೆ.
ಮುಂದುವರಿಯುವುದು.